ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ನಾವು ಮುನಿಯಪ್ಪನ ಯಾವ ರೀತಿ ಮಾಡಿದ್ವಿ, ಹಾಗೆಯೇ ರಾಶಿ ಪೂಜೆ ಯಾವ ರೀತಿ ಮಾಡಿದ್ವಿ, ಯಾವ ರೀತಿ ರಾಗಿನ ಮನೆಗೆ ತೊಗೊಂಡೋದ್ವಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ ಅಂತ ಅಂದ್ಬಿಟ್ಟು ಬನ್ನಿ ಇವಾಗ ಹೇಳ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ರಾಶಿ ಪೂಜೆನ ಮಾಡ್ಕೋತಾ ಇದ್ದಾರೆ ಅಂತ ಅಂದ್ಬಿಟ್ಟು ರಾಗಿನ ರಾಶಿ ಮಾಡಿ ಅದಕ್ಕೆ ಮೂರು ಮರನ ಇಟ್ಟಿದ್ದಾರೆ, ಒಂದು ಐದು ಬೆನಕನ ಇಟ್ಟು ಅದಕ್ಕೆ ಪೂಜೆನ ಮಾಡ್ತಾ ಇರುವಂಥದ್ದು. ತೆಂಗಿನಕಾಯಿ ಒಡೆದು ಹಾಗೆಯೇ ಒಂದು ಅಚ್ಚು ಬೆಲ್ಲ ಕೂಡ ಇಟ್ಟಿದ್ದಾರೆ. ಈ ರೀತಿಯಾಗಿ ಪೂಜೆನ ಮಾಡುವಂಥದ್ದು ಫ್ರೆಂಡ್ಸ್. ಹಿಂದೆ ಹೇಗೆ ಕಣನ ಮಾಡ್ತಾಯಿದ್ರು, ರಾಗಿನ ಹೇಗೆ ಮನೆಗೆ ತಗೊಂಡು ಹೋಗ್ತಾಯಿದ್ರು ಅಂದ್ಬಿಟ್ಟು ನಿಮಗೆ ಎಲ್ಲ ಗೊತ್ತೇ ಇರುತ್ತೆ. ಹಿಂದೆ ಯಾವ ರೀತಿ ಕಣ ಮಾಡ್ತಿದ್ರು ಅಂತ ಅಂದ್ಬಿಟ್ಟು ಕಣನ ಸಾರಿಸುವಂಥದ್ದು ಸಗಣಿಯಿಂದ ಸಾರಿಸಿ ಹಾಗೆಯೇ ಕಲ್ಗುಂಡಿನಿಂದ ರಾಗಿನ ಮಾಡ್ಕೋತಾ ಇದ್ರು. ಇವಾಗ ಆ ಥರ ಏನೂ ಇಲ್ಲ, ಎಲ್ಲ ಸ್ಪೆಷಾಲಿಟಿ ಬಂದ್ಬಿಟ್ಟಿದೆ. ಎಲ್ಲ ಮಿಷಿನ್ಗೆ ಕೊಟ್ಟು ರಾಗಿನ ಮಾಡುವಂಥದ್ದು ಫ್ರೆಂಡ್ಸ್. ನಾವು ಕೂಡ ಇಲ್ಲಿ ಮಿಷಿನ್ಗೆ ಕೊಟ್ಟು ರಾಗಿನ ಮಾಡಿಸಿರುವಂಥದ್ದು. ಹಾಗೆಯೇ ಎಲ್ಲರೂ ಕೂಡ ನೋಡಿ, ನಮ್ಮ ಫ್ಯಾಮಿಲಿ ಫುಲ್ಲು ಎಲ್ಲ ಇಲ್ಲೇ ಇದ್ದಾರೆ. ಸಂಜೆ ಕೂಡ ಆಗಿತ್ತು, ಆಗಲೇ ಆರು ಆರೂವರೆ ಕೂಡ ಆಗ್ಬಿಟ್ಟಿತ್ತು. ಹಾಗಾಗಿ ನಾವು ರಾಶಿ ಪೂಜೆನ ಬೇಗನೆ ಮಾಡಿಕೊಂಡು ಹಾಗೆಯೇ ಎಲ್ಲವೂ ಕೂಡ ಮುನಿಯಪ್ಪನ ಮಾಡಿದ್ವಿ. ಎಲ್ಲ ಪಾತ್ರೆಗಳನ್ನೆಲ್ಲ ನಾವು ಪ್ಯಾಕ್ ಕೂಡ ಮಾಡಿಕೊಂಡು ಎಲ್ಲವನ್ನು ಚೀಲಕ್ಕೆ ತುಂಬಿ ಇಟ್ಕೊಂಡಿದ್ವಿ. ಅದನ್ನು ಕೂಡ ಮನೆಗೆ ತಗೊಂಡು ಹೋಗಬೇಕು ಇವಾಗ ನಾವು. ಹಾಗೆಯೇ ರಾಗಿ ಕೂಡ ಚೀಲಗಳಿಗೆ ತುಂಬಿ ಆಮೇಲೆ ಮನೆಗೆ ತೊಗೊಂಡೋಗುವಂಥದ್ದು ಫ್ರೆಂಡ್ಸ್. ಹಳ್ಳಿ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ ಅಂತ ಅನಿಸುತ್ತೆ. ಏಕೆ ಅಂತಂದರೆ ನನಗಂತೂ ತುಂಬ ಇಷ್ಟ. ಅಲ್ಲಿ ವಾತಾವರಣ ಕೂಡ ತುಂಬ ಚೆನ್ನಾಗಿರುತ್ತೆ, ಶುದ್ಧವಾದ ಗಾಳಿ ಕೂಡ ಇರುತ್ತೆ. ಹಾಗಾಗಿ ನನಗಂತೂ ತುಂಬಾ ಇಷ್ಟ ಕೂಡ ಆಗುತ್ತೆ. ಈ ರೀತಿಯಾಗಿ ನೀವು ಕೂಡ ಕಣನ ಮಾಡಿ ರಾಶಿ ಪೂಜೆ ಕೂಡ ಮಾಡಿ ಮುನಿಯಪ್ಪನ ಮಾಡಿರೋದಾದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆಯೇ ನಮ್ಮ ಪಾಪು ಕೂಡ ನೋಡಿ ರಾಗಿನಲ್ಲಿ ಕೂತ್ಕೊಂಡು ಯಾವ ರೀತಿ ಆಟಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಬಾಯಿಗೆಲ್ಲ ಹಾಕೋತಾನೆ, ಕೂತ್ಕೊಳ್ತಾನೆ. ಹಾಗೆಯೇ ಮಂಡಿಗಾಲಲ್ಲಿ ಕೂಡ ಹೋಗೋದು ಕಲ್ತ್ಕೊಂಬಿಟ್ಟಿದ್ದಾನೆ. ತುಂಬಾ ತೀಟೆ ಕೂಡ ಇಲ್ಲಿ ಮಾಡ್ತಾ ಇದ್ದ ನೋಡಿ, ಯಾವ ರೀತಿ ಆಟ ಆಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು.
ಹ್ಞೂ ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿ ನಮ್ಮ ಪಾಪು ರಾಗಿನಲ್ಲಿ ಆಟ ಆಡ್ತಾ ಇರುವಂಥದ್ದು. ಹಾಗೆಯೇ ಟೈಮ್ ಕೂಡ ಆಯಿತು. ಈಗ ನಾವು ರಾಗಿನ ಚೀಲಗಳಿಗೆ ತುಂಬ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು ನೀವು. ಎಲ್ಲರೂ ಕೂಡ ತುಂಬ ಜನ ಇದ್ವಿ, ಎಲ್ಲರೂ ಕೂಡ ಒಂದೊಂದು ಮರನ ತಗೊಂಡು ತುಂಬುವಂಥದ್ದು. ಮೊದಲು ಒಂದು ಮರನ ತಗೊಂಡು ಅಲ್ಲಿ ಏನು ಪೂಜೆ ಮಾಡಿರ್ತೀವಿ ನಾವು, ಹೂವನ್ನು ಎಲ್ಲ ತೆಗೆದು ಬಿಡಬೇಕು. ಆ ಬೆನಕ ಏನಿರುತ್ತೆ ಅದು ಬೆನಕ ಸಮೇತ ನಾವು ಮರದ ಒಳಗಡೆ ತುಂಬಿಕೊಂಡು ರಾಗಿ ಜೊತೆ ಚೀಲಕ್ಕೆ ಹಾಕುವಂಥದ್ದು, ಹೆಚ್ಚುತ್ತಾ ಇರಲಿ ಅಂತ ಹೇಳಿ ಚೀಲ ಒಂದು ಚೀಲಕ್ಕೆ ತುಂಬುವಂಥದ್ದು ಫ್ರೆಂಡ್ಸ್. ಈ ರೀತಿಯಾಗಿ ಎಲ್ಲರೂ ಕೂಡ ಒಂದೊಂದು ಮರ ತಗೊಂಡು ಬೇಗ ಬೇಗನೆ ಚೀಲಗಳಿಗೆ ರಾಗಿನ ತುಂಬಿದ್ವಿ. ತುಂಬಿ ಮೂಟೆನ ಕಟ್ಟಿ ಮನೆಗೆ ತೊಗೊಂಡು ಹೋಗುವಂಥದ್ದು ಫ್ರೆಂಡ್ಸ್. ಹಾಗೆಯೇ ಇವತ್ತಂತೂ ನನಗಂತೂ ತುಂಬಾ ಖುಷಿ ಆಯಿತು. ಏಕೆ ಅಂತಂದರೆ ನೋಡೋದಕ್ಕಂತೂ ತುಂಬ ಖುಷಿಯಾಗುತ್ತೆ ಈ ಥರ ಮಾಡೋದನ್ನ. ಹಾಗೆಯೇ ನಮ್ಮ ಪಾಪು ಕೂಡ ನೋಡಿ ರಾಶಿನಲ್ಲಿ ಅಲ್ಲಿ ಎಲ್ಲರೂ ಕೂಡ ಮೂಟೆನ ತುಂಬ್ತಾ ಇದ್ರೆ ಇವಂದೇ ಒಂದು ಲೋಕ ಆಗ್ಬಿಟ್ಟೈತೆ ಇಲ್ಲಿ. ಯಾವ ರೀತಿ ಆಟ ಆಡ್ತಾ ಇದ್ದಾನೆ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಕುತ್ಕೊಂಡಿದ್ದಾನೆ. ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಕೂಡ ಒಂದೊಂದು ಮರನ ತಗೊಂಡು ಎಲ್ಲರೂ ಕೂಡ ಒಂದೊಂದು ಕಡೆ ಚೀಲಗಳಿಗೆ ತುಂಬ್ತಾ ಇರುವಂಥದ್ದು ಫ್ರೆಂಡ್ಸ್. ಈ ರೀತಿಯಾಗಿ ನೀವು ಕೂಡ ಹೊಲದ ಹತ್ರ ಹೋಗಿ ಕೆಲಸನ ಮಾಡಿ ಹಾಗೆಯೇ ಈ ರೀತಿ ರಾಶಿ ಪೂಜೆನ ಮಾಡಿರೋದಾದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಇಲ್ಲಿ ಆಂಟಿ ಕೂಡ ತುಂಬಾ ಚೆನ್ನಾಗಿ ಹಾಡಾಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಇವರು. ತುಂಬ ಖುಷಿಯಾಗಿ ಕೂಡ ಇದ್ದರು. ಎಂಜಾಯ್ ಮಾಡ್ಕೊತ ನಾವು ರಾಗಿನ ಚೀಲಗಳಿಗೆ ತುಂಬ್ತಾ ಇರುವಂಥದ್ದು. ಈ ರೀತಿಯಾಗಿ ಒಂದ್ಸರಿ ಎಲ್ಲರೂ ಒಟ್ಟಾಗಿ ಸೇರಿದಾಗ ಆಗೋ ಖುಷಿನೇ ಬೇರೆ ಅಲ್ವಾ ಫ್ರೆಂಡ್ಸ್. ಈ ರೀತಿ ನಿಮ್ಮ ಫ್ಯಾಮಿಲಿ ಕೂಡ ಈ ರೀತಿಯಾಗಿ ಹೊಂದಾಣಿಕೆಯಿಂದ ಇದ್ಕೊಂಡು ಈ ರೀತಿ ಎಲ್ಲರೂ ಒಟ್ಟಿಗೆ ಸೇರಿ ಒಟ್ಟಿಗೆ ಸೇರಿ ಏನಾದರೂ ಒಂದು ಹಬ್ಬ ಆಗಲಿ, ಹಾಗೆಯೇ ಒಂದು ದೇವರಾಗಲಿ, ಹಾಗೆಯೇ ಒಂದು ಯಾವುದೇ ಒಂದು ಕೆಲಸ ಆಗಲಿ, ಈ ರೀತಿ ಒಟ್ಟಿಗೆ ಸೇರಿ ಮಾಡೋ ಮಾಡೋದ್ರಲ್ಲಿ ಸಿಗೋಂಥ ಮಜಾನೇ ಬೇರೆ ಫ್ರೆಂಡ್ಸ್. ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕಂತೂ. ಈ ರೀತಿಯಾಗಿ ಇರಬೇಕು, ಯಾವ ಜಗಳ ಕಿತ್ತಾಟ ಮನಸ್ತಾಪ ಏನು ಕೂಡ ಇರಬಾರ್ದು ಫ್ಯಾಮಿಲಿ ಅಂದಮೇಲೆ. ಎಲ್ಲರೂ ಕೂಡ ಒಟ್ಟಾಗಿದ್ರೇ ಯಾವ ಸ್ವರ್ಗನೂ ಬೇಡ, ಎಲ್ಲವೂ ಕೂಡ ಇಲ್ಲೇ ನಾವು ನೋಡ್ಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಸಂಜೆ ಆಗಿದೆ, ಸೂರ್ಯ ಕೂಡ ಎಷ್ಟು ಚೆನ್ನಾಗಿ ಬಂದಿದ್ದಾನೆ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ಲಾಸ್ಟಲ್ಲಿ ಎಲ್ಲ ತುಂಬಿದ ಮೇಲೆ ಇನ್ನೂ ಸ್ವಲ್ಪ ರಾಗಿ ಇದ್ದಿದ್ದರಿಂದ ನಮ್ಮ ಆಂಟಿ ಇಲ್ಲಿ ಕೇರ್ತಾ ಇದ್ದಾರೆ ಗುಡಿಸ್ಕೊಂಡು. ಟಾರ್ಪಲ್ ಮೇಲೆ ರಾಗಿಗಳು ಇನ್ನೂ ಸ್ವಲ್ಪ ಉಳಿದಿತ್ತಲ್ವ, ಅದನ್ನು ತಗೊಂಡು ಕೇರ್ತಾ ಇರುವಂಥದ್ದು.
ಹಾಗೆಯೇ ನೋಡಿ ಸೂರ್ಯ ಯಾವ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಇವಾಗ ಚೀಲಗಳಿಗೆಲ್ಲ ತುಂಬಿ ಮೂಟೆನ ಕಟ್ಟಿ ರೆಡಿಯಾಗಿದೆ. ಇವಾಗ ನೋಡಿ ಕಾರ್ ಒಳಗಡೆ ಹಾಕ್ಕೊಂಡು ತೊಗೊಂಡು ಹೋಗ್ತಾ ಇರುವಂಥದ್ದು. ಎಲ್ಲರೂ ಕೂಡ ಒಂದೊಂದು ಮೂಟೆನ ಎತ್ಕೊಂಡು ಕಾರೊಳಗೆ ಹಾಕುವಂಥದ್ದು. ಅದು ಎರಡು ಸರಿ, ಒಂದೇ ಸರಿಗೆ ಆಗಲ್ಲ, ಎರಡು ಸರಿ ಹೋಗಿ ಇದು ಮೊದಲನೇ ಸರಿ ಹೋಗ್ಬಿಟ್ಟು ಹಾಕ್ಬಿಟ್ಟು ಬರ್ತಿದ್ದಾರೆ. ಅಷ್ಟರಲ್ಲಿ ನಾವು ಇಲ್ಲಿ ಅಡುಗೆ ಮಾಡಿದ್ವಲ್ಲ ಪಾತ್ರೆಗಳು, ಪಾತ್ರೆಗಳನ್ನ ಚೀಲದೊಳಗಡೆಗೆ ಹಾಕಿ ಪ್ಯಾಕ್ನ ಮಾಡ್ಕೊತಾ ಇದ್ದೀವಿ. ಕಾರ್ ಬರೋ ಅಷ್ಟರಲ್ಲಿ ಪ್ಯಾಕ್ನ ಮಾಡಿಕೊಂಡು ಹಾಗೆಯೇ ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿ ನಮ್ಮ ಆಂಟೀರು ಸಾಕಿರೋ ಈ ಸೋನು ಅಂತ, ಅದಕ್ಕೆ ಹುಷಾರಿರಲಿಲ್ಲ ಏಕೋ ಸ್ವಲ್ಪ, ಹಂಗಾಗಿ ಬರ್ತಾ ಇರಲಿಲ್ಲ. ಅದನ್ನು ಕೂಡ ಇಲ್ಲಿ ಕರ್ಕೊಂಡು ಕಾರಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇರುವಂಥದ್ದು. ಈಗ ಎಲ್ಲವೂ ಕೂಡ ನಾವು ಪ್ಯಾಕ್ ಮಾಡಿಕೊಂಡು ನೋಡಿ ಪಾತ್ರೆ ಸಾಮಾನುಗಳನ್ನೆಲ್ಲ ಕಾರ್ನಲ್ಲಿ ಹಾಕ್ಕೊಂಡು ಹಾಗೆಯೇ ಗಾಡಿನಲ್ಲಿ ಮತ್ತು ಕಾರ್ಗಳಲ್ಲಿ ನಾವು ಮನೆಗೆ ಹೋಗ್ತಾ ಇರುವಂಥದ್ದು. ಮನೆ ಸ್ವಲ್ಪ ದೂರನೇ, ಜಾಸ್ತಿ ದೂರ ಏನೂ ಇಲ್ಲ. ನೋಡ್ತಾ ಇರ್ಬೋದು ನೀವು. ಫೈನಲಿ ಮನೆಗೆ ಬಂದ್ವಿ ನಾವು. ಮನೆಗೆ ಬಂದು ಅಲ್ಲೇನು ಜಾಸ್ತಿ ಹೊತ್ತು ಏನೂ ಇರಲಿಲ್ಲ ನಾವು. ಮನೆ ಟೈಮ್ ಬೇರೆ ಆಗಿಬಿಟ್ಟಿತ್ತು, ಆಗಲೇ ಏಳು ಏಳುವರೆ ಕೂಡ ಆಗಿತ್ತು. ಮನೆಗೆ ಬರಬೇಕಾಗಿತ್ತಲ್ವ, ಹಾಗಾಗಿ ನಾವು ಜಾಸ್ತಿ ಹೊತ್ತು ಮನೆಯಲ್ಲೇನೂ ಇರಲಿಲ್ಲ. ಮನೆಗೆ ಬಂದ ತಕ್ಷಣ ನಾವು ಹೊರಟ್ವಿ, ನಮ್ಮ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು ನೀವು, ಫೈನಲಿ ನಾವು ಮನೆಗೆ ಹೋಗ್ತಾ ಇದ್ದೀವಿ. ನೈಟ್ ಕೂಡ ಆಗಿತ್ತು, ಒಂದು ಅರ್ಧ ಗಂಟೆ ಮನೆಗೆ ಹೋಗ್ಬಿಡ್ತೀವಿ. ಆದರೂ ಚಳಿ ಕೂಡ ಆಗ್ತಾಯಿತ್ತು. ಇನ್ನೇನು ಮಾಡೋದು, ಹೋಗಲೇಬೇಕು. ಬೆಳಗ್ಗೆ ಇದ್ದರೆ ಕೆಲಸಕ್ಕೆ ಹೋಗಬೇಕು, ರಜೆ ಇದ್ದರೆ ಏನೋ ಇರ್ಬೋದಾಗಿತ್ತು, ಆದರೆ ರಜೆ ಕೂಡ ಇರಲಿಲ್ಲ. ಹಾಗಾಗಿ ನಾವು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ. ಎಲ್ಲರೂ ಕೂಡ ಬಾಯ್ ಮಾಡಿ ಹೋಗ್ತಿದ್ದೀವಿ. ಹಾಗೆಯೇ ಸ್ವಲ್ಪ ಕತ್ತಲು ಕೂಡ ಆಗಿತ್ತು ನೆಲಮಂಗಲ ಬರೋ ಅಷ್ಟರಲ್ಲಿ. ಏನೂ ಇಲ್ಲ, ಒಂದು ಹಾಫ್ ಆನ್ ಅವರ್ ಅಷ್ಟೇ, ಆದರೂ ಕತ್ತಲಾಗಿತ್ತು, ಚಳಿ ಕೂಡ ಆಗ್ತಾಯಿತ್ತು. ಫೈನಲಿ ಅಂತೂ ಇಂತೂ ಬಂದು ಮನೆಗೆ ತಲುಪಿದ್ವಿ. ಮನೆಗೆ ಬಂದ ಮೇಲೆ ನಮ್ಮ ಚಿಟ್ಟೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾಳೆ ಅಂತಂದರೆ, ಎಲ್ಲೋಗಿದ್ರ ಅಂತ ಅಂದ್ಬಿಟ್ಟು ನೋಡಿ, ಇನ್ನೂ ಗೇಟ್ ಬೀಗನೇ ತೆಗ್ದಿಲ್ಲ, ಅಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದಾಳೆ, ಎಲ್ಲೋಗಿದ್ರ ಅಂತ ಅಂದ್ಬಿಟ್ಟು. ಪಾಪ ಒಬ್ಬಳೇ ಇದ್ದು ಬೇಜಾರಾಗಿತ್ತಲ್ವ, ಹಂಗಾಗಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ಲು, ಎಲ್ಲೋಗಿದ್ರ ಏನು ಎತ್ತ ಅಂತ ಅಂದ್ಬಿಟ್ಟು. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.